ಅಡ್ಡಂಡ ಕಾರ್ಯಪ್ಪ ನನ್ನೊಟ್ಟಿಗಿದ್ದಾರೆ.
ಸರ್ ನಮಸ್ತೆ ಮೇಡಮ್.
ಎಸ್, ನಮಸ್ತೆ, ಹೇಳಿ.
ಬಹಳ ಖುಷಿಯಾಗಿದೆ ಇವತ್ತು ನಮ್ಮ ಎಲ್.ಕೆ. ಅದ್ವಾನಿ ಅವರಿಗೆ ಭಾರತ ರತ್ನ ಸಿಕ್ಕಿರೋದು. ಅದಕ್ಕೆ ಖುಷಿಯಾಗೋದಕ್ಕೆ ಎರಡು ಸಂಗತಿಗಳು ಬಹಳ ಮುಖ್ಯ ಆಗುತ್ತೆ. ಒಂದು, ಅವರು ಅದ್ಭುತ ಪಾರ್ಲಿಮೆಂಟೇರಿಯನ್, ಅದು ಒಂದಾದ್ರೆ, ಇನ್ನೊಂದು ನಮ್ಮ ಭಾರತದ ವಿಭಜನೆಯ ಕಾಲದಲ್ಲಿ ಭಾರತಕ್ಕೆ ಸೇರಿದ ಲಾಹೋರ್ನಲ್ಲಿ ಜನಿಸಿದ್ದವರು. ಹೀಗಾಗಿ ಅವರಿಗೆ ಇಡೀ ಭಾರತದ ಒಂದು ಕಲ್ಪನೆಯ ಚಿತ್ರ ಇರುವಂತ ಒಬ್ಬ ಅದ್ಭುತ ವ್ಯಕ್ತಿ ಎಲ್.ಕೆ. ಅದ್ವಾನಿ ಅವರು. ಅವರ ಕೃತಿ ನನ್ನ ದೇಶ ಅಂತ ಹೇಳುವ ಒಂದು ಕೃತಿಯೇ ಅವರ ಇಡೀ ವ್ಯಕ್ತಿತ್ವವನ್ನ ಪ್ರತಿಬಿಂಬಿಸುತ್ತೆ. ಪಾರ್ಲಿಮೆಂಟ್ನಲ್ಲಿ ಭ್ರಷ್ಟಾಚಾರದ ಆರೋಪ ಬಂದಾಗ ತಕ್ಷಣ ರಾಜೀನಾಮೆ ನೀಡಿ ಆರೋಪದಿಂದ ಮುಕ್ತನಾದ ನಂತರವಷ್ಟೇ ನಾನು ಪಾರ್ಲಿಮೆಂಟ್ಗೆ ಬರ್ತೇನೆ ಅಂತ ಹೇಳಿ ಘೋಷಣೆ ಮಾಡಿದ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಎಲ್.ಕೆ. ಅದ್ವಾನಿ ಅವರು, ಲಾಲ್ ಕೃಷ್ಣ ಅದ್ವಾನಿ.
ಎಸ್, ಈಗಿನ ರಾಜಕಾರಣಿಗಳು ಎಷ್ಟೇ ತಪ್ಪು ಮಾಡಿದ್ರು ಕೂಡ ಅವರು ರಾಜೀನಾಮೆಯನ್ನ ನೀಡೋದಿಲ್ಲ.
ಈಗ ನೋಡ್ತಾ ಇದೀವಲ್ಲ ನಾವು, ಈಗ ಮುಖ್ಯಮಂತ್ರಿಗಳಿಂದ ಆದಿಯಾಗಿ ಕೆಲವರು ನಮ್ಮ ಕರ್ನಾಟಕದಲ್ಲಿ ಸೇರಿದಂತೆ ಅವರು ಭ್ರಷ್ಟಾಚಾರದೇ ತನ್ನ ಪರಮೋ ಧರ್ಮ ಅಂತ ಹೇಳುವ ತರದಲ್ಲಿದ್ದಾರೆ. ಅಂದ್ರೆ ಭ್ರಷ್ಟಾಚಾರ ಮಾಡೋದನ್ನೇ ಒಂದು ಕಾಯಕವಾಗಿ ಮಾಡ್ಕೊಂಡಿದ್ದಾರೆ. ರಾಜಕಾರಣಕ್ಕೆ ಒಂದು ಘನತೆಯನ್ನ ಯಾರಾದ್ರೂ ತಂದು ಕೊಟ್ಟಿದ್ರೆ ಅದು ಎಲ್.ಕೆ. ಅದ್ವಾನಿ ಅವರು. ಮತ್ತೆ ಅವರನ್ನು ರಾಜಕಾರಣದ ಭೀಷ್ಮ ಅಂತ ಕರೀತಾರೆ.
ಎಸ್
ಮತ್ತೆ ಇತ್ತೀಚೆಗೆ ಮೋದಿಯವರು ಪ್ರಧಾನಿ ಆದಾಗಲೂ ಕೂಡ ಅಪೋಸಿಷನ್ ಪಾರ್ಟಿಗಳು ಕೂಡ ಬಹಳ ಕನಿಕರದಿಂದ ಕಣ್ಣೀರು ಸುರಿಸಿದ್ವು. ಅಂದ್ರೆ ಎಲ್.ಕೆ. ಅದ್ವಾನಿ ಅಂತ ಮಹಾ ಭೀಷ್ಮರನ್ನ ಮೂಲೆ ಗುಂಪು ಮಾಡಲಾಯಿತು ಅಂತ. ಆದ್ರೆ ವಾಸ್ತವವಾಗಿ ಹಾಗೆ ಇರಲಿಲ್ಲ. ಮತ್ತೆ ಇವತ್ತೇನು ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮ ಮಂದಿರನ ಪ್ರತಿಷ್ಠಾಪನೆ ಏನಾಗಿದೆ, ಅದರ ಹಿಂದಿನ ಅದ್ಭುತ ಶಕ್ತಿ ಎಲ್.ಕೆ. ಅದ್ವಾನಿ ಅವರು. ಈ ಅನೇಕ ಕಾರಣಗಳು ಎಲ್.ಕೆ. ಅದ್ವಾನಿಗೆ ಭಾರತ ರತ್ನಕ್ಕೆ ಅರ್ಹರು. ಮತ್ತೆ ಅವರಿಗೆ ಈಗ ಭಾರತ ರತ್ನ ಸಂದಿದೆಯಲ್ಲ, ಅದು ಅತ್ಯಂತ ಸಮರ್ಪಕವಾಗಿದೆ. ಇದಕ್ಕೆ ನಾನು ಒಬ್ಬ ರಾಷ್ಟ್ರೀಯತೆಯ ಬಗ್ಗೆ ಚಿಂತಿಸುವವನಾಗಿ, ಈ ದೇಶವನ್ನು ಪ್ರೀತಿಸುವ ವ್ಯಕ್ತಿಯಾಗಿ ನನಗೆ ಬಹಳ ಬಹಳನೇ ಖುಷಿಯಾಗಿದೆ. ಎಲ್.ಕೆ. ಅದ್ವಾನಿ ಅವರು ಭಾರತ ರತ್ನಕ್ಕೆ ಅತ್ಯಂತ ಅರ್ಹ ವ್ಯಕ್ತಿ. ತುಂಬಾನೇ ಸಂತೋಷ ಆಗಿದೆ ಮೇಡಮ್.
ಎಸ್, ಅಲ್ಲ, ನೀವು ಕೊಡಗಿನವರಾಗಿರೋದ್ರಿಂದ ಅಡ್ವಾಣಿ ಅವ್ರಿಗೂ ಕೊಡಗಿಗೂ ಅವಾಗವಾಗ ಅವಿನಾಭಾವ ಸಂಬಂಧ ಇತ್ತಲ್ವ ಒಂದು?
ಹೌದೌದು, ಅವರು ಕರ್ನಾಟಕಕ್ಕೆ ಬಂದಾಗ ಕೊಡಗಿಗೆ ಭೇಟಿ ನೀಡ್ತಾ ಇದ್ರು.
ಎಸ್.
ಯಾಕೆಂದ್ರೆ ಕೊಡಗಿನವನು ಯಾಕೆ ಪ್ರೀತಿಸ್ತಿದ್ರು ಅಂದ್ರೆ ಅದೊಂದು ಮಾರ್ಷಲ್ ಪರಂಪರೆ ಇರುವ ಜಿಲ್ಲೆ ಅದು. ಅಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಎಲ್.ಕೆ. ಅದ್ವಾನಿಯರಿಗೆ ಅತ್ಯಂತ ಆಪ್ತರಾಗಿದ್ರು. ಮತ್ತೆ ಅವರ ಜನರಲ್ ತಿಮ್ಮಯ್ಯನವರ ಬಗ್ಗೆ ಅತ್ಯಂತ ತಿಳಿದುಕೊಂಡಂತ ವ್ಯಕ್ತಿಯಾಗಿದ್ರು. ಮತ್ತೆ ಚೀನಾದ ಜೊತೆ ನೆಹರು ಕಾಲದಲ್ಲಿ ಯುದ್ಧ ಆದಾಗ ಆ ಬಗ್ಗೆ ಇವರಿಗಿದ್ದಂತ ನೋವು, ಮತ್ತೆ ಎಮರ್ಜೆನ್ಸಿಯಲ್ಲಿ ಬೆಂಗಳೂರಿನಲ್ಲಿ ಅವರು ಸೆರೆಮನೆಯಲ್ಲಿ ಇದ್ದಾಗ ಕೊಡಗಿನ ಅನೇಕ ಜನರು ಅವರಿಗೆ, ಉದಾಹರಣೆಗೆ ಆಗ ಜನಸಂಘದಲ್ಲಿದ್ದ ಎ.ಕೆ. ಸುಬ್ಬಯ್ಯ, ಇನ್ನೊಬ್ಬರು ನನ್ನ ಅಣ್ಣ ಒಬ್ಬರು ಕಾಶಿ ಅಂತಿದ್ರು, ಅವರು ಕೂಡ ಮೀಸಾದಲ್ಲಿ 18 ತಿಂಗಳು ಜೈಲಲ್ಲಿ ಅದ್ವಾನಿ ಜೊತೆ ಇದ್ರು.
ಹೀಗಾಗಿ ನಮ್ ಕೊಡಗಿಗೂ ನಮಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಇವತ್ತು ಅತ್ಯಂತ ಖುಷಿಯ ದಿನಗಳಲ್ಲಿ ಒಂದು ನನ್ನ ಜೀವನದಲ್ಲಿ. Thank you madam.
Yes, ಧನ್ಯವಾದಗಳು ಅಡ್ಡಂಡ ಕಾರ್ಯಪ್ಪ ಅವರೇ. ಎಸ್, 96ನೇ ವರ್ಷದ ಹಿರಿಯ ರಾಜಕಾರಣಿ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಅಭಿನಂದನೆಯನ್ನ ಮೋದಿ ಅವರು ತಿಳಿಸಿದ್ದಾರೆ. ಭಾರತ ರತ್ನ ಲಭಿಸಿರುವಂತದಕ್ಕೆ ಎಲ್.ಕೆ. ಅಡ್ವಾಣಿ ಅವರಿಗೆ ರಾಮ ಮಂದಿರ ಉದ್ಘಾಟನೆ ಬೆನ್ನಲ್ಲೇ ಈಗ ಅತ್ಯುನ್ನತ ಗೌರವವನ್ನ ನೀಡಲಾಗ್ತಾ ಇದೆ. ಈ ಬಗ್ಗೆ ಸಂತಸವನ್ನ ಕೂಡ ಹಂಚಿಕೊಳ್ಳಲಾಗಿದೆ. ನರೇಂದ್ರ ಮೋದಿ ಅವರು ಸಂತಸವನ್ನ ಹಂಚಿಕೊಂಡಿದ್ದಾರೆ. ಎಲ್.ಕೆ. ಅಡ್ವಾಣಿಜಿ ಅವರಿಗೆ ಭಾರತ ರತ್ನ ನೀಡಲಾಗಿದೆ ಅದು ಎಂದು ಹಂಚಿಕೊಂಡಿದ್ದು ಅದು ನನಗೆ ತುಂಬಾ ಖುಷಿ ಪಟ್ಟಿದೆ. ನಾನು ಕೂಡ ಅವರೊಂದಿಗೆ ಮಾತನಾಡಿ ಗೌರವಕ್ಕೆ ಪಾತ್ರರಾಗಿದ್ದಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ್ದೇನೆ ಅಂತ ಟ್ವೀಟ್ ಕೂಡ ಮಾಡಿದ್ದಾರೆ. ನಮ್ಮ ಕಾಲದ ಅತ್ಯಂತ ಗೌರವಾನ್ವಿತ ರಾಜಕಾರಣಿಗಳಲ್ಲಿ ಒಬ್ರು, ಭಾರತದ ಅಭಿವೃದ್ಧಿಗೆ ಅವರು ಕೊಡುಗೆ ಸ್ಮರಿಸಬೇಕಾದಂಥದ್ದು. ಅವರು ತಳಮಟ್ಟದಿಂದ ಕೂಡ ಕೆಲಸವನ್ನ ಮಾಡಿ ಉಪ ಪ್ರಧಾನಿ ಆಗುವವರೆಗೂ ದೇಶ ಸೇವೆಯನ್ನ ಮಾಡಿದ್ದಾರೆ ಅಂತ ಟ್ವೀಟ್ ಮೂಲಕ ತಿಳಿಸಿದ್ದಾರೆ.